ರಾಜ್ಯ ರಾಜಕೀಯಕ್ಕೆ ಸಂಬಂಧಪಟ್ಟ ಬಿಜೆಪಿಯ ಕೇಂದ್ರ ಶಿಸ್ತು ಸಮಿತಿಯಿಂದ ಒಂದು ಆದೇಶ ಹೊರಬರ್ತಾ ಇದೆ. ಈ ಮುಖಾಂತರ ಬಿಜೆಪಿಯಿಂದ ಬಸನಗೌಡ ಯತ್ನಾಳ್ ಅವ್ರನ್ನ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಗಿದೆ ಅನ್ನುವಂತಹ ಒಂದು ಘೋಷಣೆಯನ್ನ ಕೇಂದ್ರ ಬಿಜೆಪಿ ಶಿಸ್ತು ಸಮಿತಿ ಹೊರಡಿಸಿದೆ ಅನ್ನುವಂಥದ್ದು. ಈ ಮುಖಾಂತರ ಆರು ವರ್ಷಗಳ ಕಾಲ ಉಚ್ಚಾಟನೆಗೆ ಒಳಪಟ್ಟಿದ್ದಾರೆ. ಫೆಬ್ರವರಿ ಹದಿನಾರರಂದು ಹದಿನ ಹತ್ತರಂದು ಯತ್ನಾಳ್ಗೆ ನೋಟಿಸ್ ನೀಡಿದ ಬಿಜೆಪಿ ಹೈಕಮಾಂಡ್ ಅದಕ್ಕೆ ಸರಿಯಾದಂತಹ ಪ್ರತ್ಯುತ್ತರವನ್ನ ಕೊಡದಿದ್ದಂತಹ ಬಸವನಗೌಡ ಯತ್ನಾಳರವನ್ನ ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಆರು ವರ್ಷಗಳ ಕಾಲ ರಾಜ್ಯ ಬಿಜೆಪಿಯಿಂದ ಉಚ್ಚಾಟನೆ ಮಾಡಲಾಗಿದೆ. ಈ ಮುಖಾಂತರ ಬಸವನಗೌಡ ಯತ್ನಾಳ್ ಅವರಿಗೆ ಒಂದು ರೀತಿಯಾದಂತಹ ಅತಿ ದೊಡ್ಡ ಕ್ರಮ ಕೈಗೊಂಡಿದ್ದಾರೆ ಬಿಜೆಪಿ ಹೈಕಮಾಂಡ್ ಅಂತ ಹೇಳ್ಬೋದು. ಸೊ ಈ ಮುಖಾಂತರ ಯಡಿಯೂರಪ್ಪ ಬಣದ ಬಣ ಕೈ ಮೇಲಾಗಿದೆ ಅನ್ನುವಂಥದ್ದು. ಸೊ ನಿನ್ನೆ ಸಂಜೆ ತಾನೇ ಅವರು ಒಟ್ಟು ಐದು ಶಾಸಕರಿಗೆ ನೋಟಿಸನ್ನು ನೀಡಲಾಗಿದ್ದು, ಅದರಲ್ಲೂ ಕೂಡ ಯಡಿಯೂರಪ್ಪನವರ ಬಣ, ವಿಜೇಂದ್ರ ಅವರ ಬಣ ಇಬ್ಬರಿಗೆ ಮತ್ತು ಯತ್ನಾಳ್ ಅವರ ಬಣದ ಮೂರು ಜನರಿಗೆ ನೋಟಿಸ್ನ ಜಾರಿ ಮಾಡಿದ್ರು. ಬಟ್ ಈ ರೀತಿಯಾದಂಥ ಅನ್ಎಕ್ಸ್ಪೆಕ್ಟೆಡ್ ಡಿಸಿಷನನ್ನು ಬಿ ಜೆ ಪಿಯ ಕೇಂದ್ರ ಶಿಸ್ತು ಸಮಿತಿ ಹೊರಡಿಸಿರ್ತಕ್ಕಂಥದ್ದು. ಈ ಮುಖಾಂತರ ಬಿ ಜೆ ಪಿಗೆ, ಅದರಲ್ಲೂ ಕೂಡ ಯತ್ನಾಳ್ಗೆ ಅತಿ ದೊಡ್ಡ ಆಘಾತ ಎದುರಾಗಿದೆ. ಕರ್ನಾಟಕ ರಾಜಕೀಯದಲ್ಲಿ ತನ್ನದೇ ಆಗಿರ್ತಕ್ಕಂತಹ ಒಂದು ಲಿಂಗಾಯತ ಸಮುದಾಯವನ್ನ ಒಳಗೊಂಡಿದ್ದಂತಹ ಬಸವನಗೌಡ ಯತ್ನಾಳ್ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡುವ ಮುಖಾಂತರ ಯಡಿಯೂರಪ್ಪನವರ ವಿಜೇಂದ್ರರ ಕೈ ಮೇಲಾಗಿದೆ ಅಂತ ಹೇಳ್ಬೋದು. ಈ ಮುಖಾಂತರ ಯಾರೇ ಶಿಸ್ತನ್ನ ಉಲ್ಲಂಘಿಸಿದ್ರು ಕೂಡ ಬಿಜೆಪಿಯಿಂದ ಆ ಶಿಸ್ತಿಗೆ ತಕ್ಕ ಹಾಗೆ ಆ ಒಂದು ಪನಿಷ್ಮೆಂಟ್ ಅನ್ನು ಕೊಡಲೇ ತೀರುತ್ತೆ ಅನ್ನುವಂತಹ ಈ ಮುಖಾಂತರ ಸ್ಪಷ್ಟನೆ ಪ ಸ್ಪಷ್ಟಪಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ಮುಖಾಂತರ ದೇಶಾದ್ಯಂತ ಬಿಜೆಪಿಯವರು ಏನಾದರೂ ಈ ರೀತಿಯಾದಂತಹ ಕ್ರಮಗಳನ್ನ ಏನು ಪಕ್ಷದ ಚಟುವಟಿಕೆಗಳ ಬಗ್ಗೆ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಾಗ ಆ, ಈ ರೀತಿಯಾದಂತಹ ಕ್ರಮಗಳನ್ನ ಕೈಗೊಂಡೇ ತೀರ್ತೀವಿ, ಅದು ಅತಿ ದೊಡ್ಡ ನಾಯಕರಾದರೂ ಪರವಾಗಿಲ್ಲ, ಯಾವುದೇ ಸಮುದಾಯವನ್ನು ಕೂಡ ನಾವು ಲೆಕ್ಕಕ್ಕೆ ತಗೊಳ್ಳಲ್ಲ ಅನ್ನುವಂತಹ ಕೇಂದ್ರ ಶಿಸ್ತು ಬಿಜೆಪಿಯ ಈ ಮುಖಾಂತರ ಒಂದು ರೀತಿ ಅತಿ ದೊಡ್ಡ ಒಂದು ಘೋಷಣೆಯನ್ನು ಹೊರಡಿಸಿದ್ದಾರೆ. ಈ ಮುಖಾಂತರ ಅತಿ ದೊಡ್ಡ ಹಿನ್ನಡೆ ಅಂತ ಹೇಳ್ಬೋದು ಬಸವನಗೌಡ ಯತ್ನಾಳ್ ಅವ್ರಿಗೆ ಅನ್ನುವಂಥದ್ದು. ಸೊ ನೋಡಬೇಕಾಗುತ್ತೆ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಬಸವನಗೌಡ ಯತ್ನಾಳ್ ಅವರು ಯಾವ ರೀತಿಯಾದಂತಹ ಸ್ಟ್ರಾಟಜೀಸ್ ಅನ್ನ ಮಾಡ್ತಾರೆ. ಸೊ ಪ್ಯಾನೆಲ್ ಡಿಸ್ಕಷನ್ಸ್ ಅಲ್ಲಿ ಹೇಳ್ತಾ ಇದ್ರು ಮತ್ತೆ ಪತ್ರಿಕೆಗಳಲ್ಲಿ ವಿಶ್ಲೇಷಣೆ ಮಾಡ್ತಾ ಇದ್ರು, ಬಸವನಗೌಡ ಯತ್ನಾಳ್ ಅವರ ವಿರುದ್ಧ ಯಾವುದೇ ರೀತಿಯಾದಂತಹ ಕ್ರಮ ಕೈಗೊಳ್ಳುವ ಸ್ಥಿತಿಯಲ್ಲಿ ಭಾರತದ ಭಾರತೀಯ ಜನತಾ ಪಾರ್ಟಿಯ ಹೈಕಮಾಂಡ್ ಸಿದ್ಧ ಇಲ್ಲ ಅನ್ನುವಂತಹ ವಿಶ್ಲೇಷಣೆಗಳು ಬರ್ತಾ ಇತ್ತು. ಯಾಕಂದ್ರೆ ಅವರ ಶಕ್ತಿನೂ ಕೂಡ ರಾಜ್ಯ ಬಿಜೆಪಿಗೂ ಗೊತ್ತಿತ್ತು ಮತ್ತು ಕೇಂದ್ರ ಬಿಜೆಪಿಗೂ ಗೊತ್ತಿತ್ತು. ತಮ್ಮದೇ ಆಗಿರ್ತಕ್ಕಂಥ ಸಮುದಾಯದ ಬಲವನ್ನು ಹೊಂದಿದಂತಹ ಬಸನಗೌಡ ಯತ್ನಾಳ್ ಅವ್ರನ್ನ ಸಾರಾ ಸಗಟಾಗಿ ವಿಜೇಂದ್ರ ಅವರಿಗೆ, ಯಡಿಯೂರಪ್ಪನವರಿಗೆ ಮಣೆ ಹಾಕುವ ಮುಖಾಂತರ ಬಸವನಗೌಡ ಯತ್ನಾಳ್ ಅವರನ್ನ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ಅದರಲ್ಲೂ ಕೂಡ ಫೆಬ್ರವರಿ ಹತ್ತರಂದು ಈ ಸಕ್ಕೆ ಸಂಬಂಧಪಟ್ಟಾಗೆ ನೋಟಿಸನ್ನ ಜಾರಿ ಮಾಡಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಾಗೆ ಪ್ರತ್ಯುತ್ತರ ಯಾವುದೇ ರೀತಿಯಾದಂತಹ ಸಮಂಜಸವಾಗಿಲ್ಲ ಅನ್ನುವಂತಹ ಕಾರಣವನ್ನು ಕೊಟ್ಟು ಕೇಂದ್ರ ಶಿಸ್ತು ಸಮಿತಿ ಒಂದು ಈ ಒಂದು ನೋಟಿಸನ್ನು ನೀಡಿರುವಂಥದ್ದು. ಇದೊಂದು ರೀತಿ ಬಸನಗೌಡ ಯತ್ನಾಳ್ ಅವರಿಗೆ ರಾಜ್ಯ ಬಿಜೆಪಿಗೆ ನುಂಗಲಾರದ ತುತ್ತು ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಒಂದು ರೀತಿ ಅಶಿಸ್ತನ್ನು ಒಳಗೊಂಡಿರ್ತಕ್ಕಂತಹ ಪಕ್ಷದಲ್ಲಿ ಅಶಿಸ್ತೇನಾದರೂ ಇತ್ತು ಅಂತಂದರೆ ಅದರಲ್ಲೂ ಕೂಡ ಶಿಸ್ತಿನ ಸಿಪಾಯಿ, ಶಿಸ್ತಿನ ಪಕ್ಷ ಅಂತ ಹೇಳಿ ಬಿಜೆಪಿ ತನ್ನದೇ ಆಗಿರ್ತಕ್ಕಂಥ ಕ್ರೆಡಿಟನ್ನು ಪ್ರತಿ ಬಾರಿ ಕೂಡ ತೆಗೆದುಕೊಳ್ಳುತ್ತೆ. ಈ ಬಾರಿ ಕೂಡ ಈ ರೀತಿಯಾದಂತಹ ಕ್ರಮಗಳನ್ನು ಕೈಗೊಳ್ಳುವ ಮುಖಾಂತರ ಇತರೆ ನಾಯಕರಿಗೂ ಕೂಡ ಚಾಟಿ ಬೀಸುವಂತಹ ಕೆಲಸವನ್ನ ರಾಷ್ಟ್ರ ಕೇಂದ್ರ ಶಿಸ್ತು ಸಮಿತಿ ಮಾಡಿರ್ತಕ್ಕಂಥದ್ದು ಗಣನೀಯವಾಗಿ ನಾವು ಗಮನಿಸಬಹುದಾಗುತ್ತೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ಬಸನಗೌಡ ಯತ್ನಾಳ್ ಅವರನ್ನ ಆರು ವರ್ಷಗಳ ಕಾಲ, ಅದರಲ್ಲೂ ಕೂಡ ಕರ್ನಾಟಕಕ್ಕೆ ಸಂಬಂಧಪಟ್ಟಾಗೆ ಲಿಂಗಾಯತ ಸಮುದಾಯದ ಅತಿ ಒಂದ್ ರೀತಿಯಾದ ತನ್ನದೇ ಆಗಿರ್ತಕ್ಕಂಥ ಬೆಂಬಲವನ್ನ ಉತ್ತರ ಕರ್ನಾಟಕದಲ್ಲಿ ಹೊಂದಿರತಕ್ಕಂತಹ ಬಿಜಾಪುರದ ಬಸನಗೌಡ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡುವ ಮುಖಾಂತರ ಅತಿ ದೊಡ್ಡ ನಿರ್ಧಾರವನ್ನ ಕೇಂದ್ರ ಬಿಜೆಪಿ ತೆಗೆದುಕೊಂಡಿರ್ತಕ್ಕಂಥದ್ದು. ಇದಕ್ಕೇನಾದರೂ ಅಮಿತ್ ಶಾ ಮತ್ತು ಮೋದಿಯವರ ಅಂಕಿತ ಇದೆಯಾ ಅನ್ನುವಂತಹ ಮುಂದಿನ ದಿನಗಳಲ್ಲಿ ನಾವು ತಿಳಿತಾ ಹೋಗಬೇಕಾಗುತ್ತೆ. ಸೊ ಈ ರೀತಿಯಾದಂತಹ ಡಿಸಿಷನ್ನ ತಗೊಂಡುವಂತಹ ಸಂದರ್ಭದಲ್ಲಿ ಇದು ಕೇಂದ್ರ ಶಿಸ್ತು ಸಮಿತಿಯನ್ನೇ ತೆಗೆದುಕೊಂಡಿರುತ್ತೆ. Because of ಅಲ್ಲಿರ್ತಕ್ಕಂತಹ ರಾಜಕೀಯ ಪಲ್ಲಟಗಳನ್ನು, ರಾಜಕೀಯ ಬೆಳವಣಿಗೆಗಳನ್ನು ಗಮನಿಸಿ ಅವರು ನೇರ ನೇರವಾಗಿ ಈ ಒಂದು ನಿರ್ಧಾರಗಳನ್ನು ಬಿಜೆಪಿ ಅಥವಾ ಕಾಂಗ್ರೆಸ್ನ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು. ಬಟ್ ಈ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆಗಳು ರಾಜ್ಯ ಬಿಜೆಪಿಗೆ ಒಂದು ರೀತಿಯಾದಂತಹ ಶಾಕ್ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಒಂದು ರೀತಿಯಾದಂತಹ ಯಡಿಯೂರಪ್ಪನವರ ಮಗನಾಗಿರುವಂತಹ ವಿಜೇಂದ್ರ ಅವ್ರಿಗೂ ಕೂಡ ಶಾಕ್ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಸೊ ನೋಡಬೇಕಾಗುತ್ತೆ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಾಗೆ ಬಸನಗೌಡ ಯತ್ನಾಳ್ ಅವರು ಯಾವ ರೀತಿಯಾದಂತಹ ರಿಪ್ಲೈಯನ್ನು ಕೊಡ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡಬೇಕಾಗುತ್ತೆ. ಅದರಲ್ಲೂ ಕೂಡ ಈಗ ಉಳಿದಿರ್ತಕ್ಕಂತಹ ಆಪ್ಷನ್ಸ್ ಏನು ಬಸನಗೌಡ ಯತ್ನಾಳ್ ಅವ್ರಿಗೆ ಅನ್ನುವಂಥದ್ದನ್ನ ಕಾದ್ ನೋಡಬೇಕಾಗುತ್ತೆ. ಸೊ ಬಸನಗೌಡ ಯತ್ನಾಳ್ ಅವರು ಸೊ ಪ್ಯಾನೆಲ್ ಡಿಸ್ಕಷನ್ ಅಥವಾ ನ್ಯೂಸ್ ಅನಾಲಿಸಿಸ್ ಅಲ್ಲಿ ನಾವು ನೋಡಿದ ಹಾಗೆ ಹೊಸ ಪಕ್ಷವನ್ನ ಕಟ್ಟುವಂತ ಪ್ರಾಬಲ್ಯದಿದ್ದಾರೆ ಅನ್ನುವಂತಹ, ತಮ್ಮತ್ತ ಕೆಲವು ಶಾಸಕರನ್ನ ಎಳೆದೊಯ್ಯುವಂತಹ ಶಕ್ತಿಯನ್ನ ಹೊಂದಿದ್ದಾರೆ ಬಸವನಗೌಡ ಯತ್ನಾಳ್ ಅವರು ಅನ್ನುವಂತಹ ಒಂದು ವಿಶ್ಲೇಷಣೆಗಳನ್ನ ಮಾಡ್ತಾ ಇದ್ರು. ಅದರಲ್ಲೂ ಕೂಡ ರಾಜ್ಯ ಬಿಜೆಪಿ ಜೊತೆಗೆ ಕೇಂದ್ರ ಬಿಜೆಪಿ ವಿರುದ್ಧ ಕೂಡ ಸಾರಾಸಗಟಾಗಿ ಕಂಪ್ಲೇಂಟ್ ಅನ್ನ ಮಾಡ್ತಿದ್ದಂತಹ ಒಂದು ರೀತಿ ನಾಯಕ ಅಂತ ಹೇಳ್ಬೋದು ರಾಜ್ಯ ಬಿಜೆಪಿಗೆ ಸಂಬಂಧಪಟ್ಟಾಗೆ. ಅದರಲ್ಲೂ ಕೂಡ ಫೈರ್ ಬ್ರ್ಯಾಂಡ್ ನಾಯಕ, ಹಿಂದೂ ಫೈರ್ ಬ್ರ್ಯಾಂಡ್ ನಾಯಕ ಸಿದ್ದರಾಮಯ್ಯನವರನ್ನ ಏಕವಚನದಲ್ಲಿ ಮಾತಾಡ್ತಾ ಇದ್ರು. ಡಿ ಕೆ ಶಿವಕುಮಾರ್ ಅವರ ವಿರುದ್ಧವಾಗಿ ಘೋಷಣೆಯನ್ನ ಮಾಡ್ತಾ ಇದ್ರು. ಈ ಮುಖಾಂತರ ಯಡಿಯೂರಪ್ಪನ ವಿರುದ್ಧವಾಗಿ ಕೂಡ ಅವರು ಸಾರಾಸಗಟಾಗಿ ಆರೋಪಗಳನ್ನ ಮಾಡ್ತಾ ಇದ್ರು. ವಿಜೇಂದ್ರ ಅವರ ವಿರುದ್ಧ ವರ್ಷ ಪೂರ್ತಿನೂ ಕೂಡ ಬ್ಯಾಕ್ ಟು ಬ್ಯಾಕ್ ಆರೋಪಗಳನ್ನ ಮಾಡುವ ಮುಖಾಂತರ ಒಂದ್ ರೀತಿಯಾದಂತಹ ನಾನು ರಾಜ್ಯ ಬಿಜೆಪಿಯಲ್ಲಿ ಪರಮೋಚ್ಚ ನಾಯಕ ಅನ್ನುವಂತಹ ಒಂದು ವಿಶ್ಲೇಷಣೆಗೆ ಒಳಪಟ್ಟಿದ್ರು ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಈ ಒಂದು ಬಸನಗೌಡ ಯತ್ನಾಳ್ ಅವರ ಒಂದು ಉಚ್ಚಾಟನೆಯ ಮುಖಾಂತರ ಇವರ ಬಣದ ಶಾಸಕರಿಗೆ ಒಂದು ರೀತಿಯಾದಂತಹ ಮೆಸೇಜ್ ಅನ್ನ ಕೊಡಲಾಗಿದೆ. ನೀವು ಸೈಲೆಂಟ್ ಆಗಿದ್ರೆ ಓಕೆ, ಇಲ್ಲಾಂದ್ರೂ ಕೂಡ ನಿಮ್ಮನ್ನು ಕೂಡ ಉಚ್ಚಾಟನೆ ಮಾಡುವಂತ ಎಲ್ಲ ಸಾಧ್ಯತೆಗಳಿದೆ ಅನ್ನುವಂಥದ್ದು. ಸಾರಾ ಸಗಟಾಗಿ ಸಾರಾ ಸಗಟಾಗಿ ಯಾರು ಅಶಿಸ್ತನ್ನ ಮೇಂಟೈನ್ ಮಾಡ್ತಿದ್ರು ಒಂದು ಪಕ್ಷದಲ್ಲಿ ಅವರ ವಿರುದ್ಧವಾಗಿ ಈ ರೀತಿಯಾದಂತಹ ಶಿಸ್ತು ಕ್ರಮವನ್ನು ಕೈಗೊಳ್ಳುವ ಮುಖಾಂತರ ಅತಿ ದೊಡ್ಡ ನಿರ್ಧಾರಕ್ಕೆ ಕೈ ಹಾಕಿದರೆ ಮೋದಿ ಶಾ ಮತ್ತು ಮೋದಿ ಮತ್ತು ಅಮಿತ್ ಶಾ ಅಂತ ಹೇಳ್ಬೋದು. ಈ ರೀತಿಯಾಗಿರ್ತಕ್ಕಂಥ ಡಿಸಿಷನ್ಗಳು ರಾಜಕೀಯದಲ್ಲಿ ಸರ್ವೇ ಸಾಮಾನ್ಯ ಅನ್ನುವಂಥದ್ದು. ಸೊ ನಾವು ಹಿಂದೆನೂ ಕೂಡ ಎರಡ್ ಸಾವಿರದ ಆರರಲ್ಲಿ ಕೂಡ ಸಿದ್ದರಾಮಯ್ಯನವರು ಕೂಡ ಜೆ ಡಿ ಎಸ್ ಇಂದ ಉಚ್ಚಾಟನೆ ಮಾಡಿದಾಗ ಅವರು ತಮ್ಮದೇ ಆಗಿರ್ತಕ್ಕಂಥ ಪಕ್ಷವನ್ನು ಕಟ್ಟರು, ತದಾದ ನಂತರ ಕಾಂಗ್ರೆಸ್ಗೆ ಸೇರ್ಪಡೆಗೊಂಡು ತಮ್ಮದೇ ಆಗಿರ್ತಕ್ಕಂಥ ರಾಜಕೀಯ ನೆಲೆಯನ್ನು ಕಂಡುಕೊಂಡ್ರು. ಈಗ ಬಸನಗೌಡ ಯತ್ನ ಬಸವನಗೌಡ ಯತ್ನಾಳ್ ಅವರಿಗೆ ಇರ್ತಕ್ಕಂಥ ಆಪ್ಷನ್ಸ್ ಯಾವುದು, ಮುಂದಿನ ಚುನಾವ್ ಚುನಾವಣೆಯಲ್ಲಿ ಯಾವ ಪಕ್ಷದ ಅಡಿಯಲ್ಲಿ ಅವರು ಸ್ಪರ್ಧೆಯನ್ನು ಮಾಡಬೇಕು ಅನ್ನುವಂತಹ ಪ್ರಶ್ನೆಗಳು ಉಟ್ಕೊಳ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ಈ ಒಂದು ವಿಷಯವನ್ನು ವಿಶ್ಲೇಷಣೆ ಮಾಡಿದಾಗ ಬಸನಗೌಡ ಯತ್ನಾಳ್ ಅವರಿಗೆ ಅತಿ ದೊಡ್ಡ ಆಘಾತ ಅಂತ ಹೇಳ್ಬೋದು. ಇದನ್ನ ಅವರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ರಾಜ್ಯ ಬಿಜೆಪಿ ಇಂದ ಈ ರೀತಿ ಇರ್ತಕ್ಕಂಥ ಒಂದು ನನ್ನ ಮೇಲೆ ಕಂಪ್ಲೇಂಟ್ ಮಾಡಿರ್ತಾರೆ. ಈ ಮುಖಾಂತರ ಕೇಂದ್ರ ಬಿಜೆಪಿಯಿಂದ ಈ ರೀತಿ ಇರ್ತಕ್ಕಂತಹ ಶಿಸ್ತಿನ ಕ್ರಮ ಬರುತ್ತೆ ಅನ್ನುವಂಥದ್ದು ಅವ್ರಿಗೂ ಕೂಡ ಅನ್ಎಕ್ಸ್ಪೆಕ್ಟೆಡ್ ಆಗಿತ್ತು ಅಂತ ಹೇಳಲಾಗ್ತಿದೆ. ಬಟ್ ಮುಂದಿನ ದಿನಗಳಲ್ಲಿ ಅವರು ಇದಕ್ಕೆ ಸಂಬಂಧಪಟ್ಟಾಗ ಏನು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ಅನ್ನುವಂಥದ್ದು, ಈ ಮುಖಾಂತರ ಅವರ ಜೊತೆ ಎಷ್ಟು ಶಾಸಕರು ಇವಾಗ ಗುರುತಿಸ್ಕೊಳ್ತಾರೆ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಯಾಕಂದ್ರೆ ನಾವು ಸುಖದ ಸಮಯದಲ್ಲಿ, ನಾವು ಅಧಿಕಾರದ ಸಮಯದಲ್ಲಿ, ನಾವು ಒಂದು ರೀತಿಯ ಅಧಿಕಾರವನ್ನು ಒಳ್ ಹೊಂದಂತಹ ಸಂದರ್ಭದಲ್ಲಿ ನಮ್ಮ ಜೊತೆ ಸಾವಿರ ಜನರು ನಿಂತ್ಕೋತಾರೆ ಸ್ನೇಹಿತರೆ. ಬಟ್ ನಮ್ಮ ಬಳಿ ಅಧಿಕಾರ ಇಲ್ಲ, ನಮ್ಮನ್ನು ತೂ ತೀಕ್ಷ್ಣವಾಗಿ ಅವರ ವಿರೋಧಿಸ್ತಾ ಇದ್ದಾರೆ ಅನ್ನುವಂತಹ ಸಂದರ್ಭದಲ್ಲಿ ಇವರ ಬಳಿ ಎಷ್ಟು ಜನ ಶಾಸಕರು ಬೆಂಬಲವಾಗಿ ನಿಲ್ತಾ ಇದ್ದಾರೆ, ಈ ಮುಖಾಂತರ ಎಷ್ಟು ಜನ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ ಅನ್ನುವಂಥದ್ದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗುತ್ತೆ. ಈ ಮುಖಾಂತರ ತಮ್ಮ ಶಕ್ತಿ ಏನಾದರೂ ಪ್ರದರ್ಶನ ಮಾಡ್ತಾರಾ ರಾಜ್ಯ ಬಿಜೆಪಿಯ ಮುಂದೆ ಅಥವಾ ಕೇಂದ್ರ ಬಿಜೆಪಿಯ ಮುಂದೆ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ಸೊ ಫೆಬ್ರವರಿ ಹತ್ತರಂದು ಏನು ಕೊಟ್ಟಿದ್ದಂತಹ ನೋಟಿಸ್ಗೆ ಸಂಬಂಧಪಟ್ಟ ಹಾಗೆ ಬಸನಗೌಡ ಯತ್ನಾಳ್ ಅವರು ಯಾವುದೇ ರೀತಿಯಂತಹ ಸಮರ್ಥನೀಯವಾಗಿರ್ತಕ್ಕಂಥ ಉತ್ತರವನ್ನು ಕೊಡದ ಕಾರಣ ರಾಜ್ಯ ಕೇಂದ್ರ ಶಿಸ್ತು ಸಮಿತಿಯಿಂದ ಆರು ವರ್ಷಗಳ ಕಾಲ ಬಿಜೆಪಿಯಿಂದ ಉಚ್ಚಾಟನೆ ಮಾಡಲಾಗಿದೆ ಅನ್ನುವಂತಹ ಘೋಷಣೆಯನ್ನ ಒಂದು ಪತ್ರವನ್ನು ಹೊರಡಿಸಿದ್ದಾರೆ. ಈ ಮುಖಾಂತರ ಬಸನಗೌಡ ಯತ್ನಾಳ್ ಅವ್ರಿಗೆ ಅತಿ ದೊಡ್ಡ ಆಘಾತ ಎದುರಾಗಿದೆ ಅಂತ ಹೇಳ್ಬೋದು. ಇದರಿಂದ ಹೇಗೆ ಹೊರ ಬರ್ತಾರೆ, ಇದನ್ನ ಹೇಗೆ ಟ್ಯಾಕಲ್ ಮಾಡ್ತಾರೆ, ಈ ಮುಖಾಂತರ ರಾಜ್ಯ ಬಿಜೆಪಿಲಿ ಅಥವಾ ಏನಾದರೂ ಹೊಸ ಪಕ್ಷವನ್ನ ಕಟ್ತಾರ ಅಥವಾ ಇವರ ಜೊತೆ ಯಾವ್ಯಾವ ಶಾಸಕರು ಇವಾಗ ಗುರುತಿಸ್ಕೊಳ್ತಾರೆ ಅನ್ನುವಂಥದ್ದು ಕಾದ್ ನೋಡಬೇಕಾಗುತ್ತೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ಈ ರೀತಿಯಾದಂತಹ ಬೆಳವಣಿಗೆಗಳು ಬೆಳವಣಿಗೆಗಳು ರಾಜಕೀಯದಲ್ಲಿ ಅನಿರೀಕ್ಷಿತ ಅಂತ ಹೇಳ್ಬೋದು. ಕಾಲ ಕಾಲಕ್ಕೂ ಈ ರೀತಿ ಇರ್ತಕ್ಕಂಥ ನಾಯಕರನ್ನ ಉಚ್ಚಾಟನೆ ಮಾಡುವಂಥದ್ದು ಎಲ್ಲ ಪಕ್ಷಗಳಲ್ಲೂ ಉಂಟು ಅನ್ನುವಂಥದ್ದು. ಸೊ ಯಾವುದೇ ಒಂದು ಪಕ್ಷದ ವಿರುದ್ಧ ಶಿಸ್ತನ್ನು ಮೇಂಟೈನ್ ಮಾಡಲೇಬೇಕಾಗುತ್ತೆ. ಅದರಲ್ಲೂ ಕೂಡ ಬಿಜೆಪಿ ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ವ್ಯವಸ್ಥೆಯ ಪಕ್ಷ ಆಗಿರುವ ಕಾರಣ ಯಾರು ಕೂಡ ಹೈಕಮಾಂಡ್ನ ವಿರುದ್ಧ ವಿರುದ್ಧದ ಹೇಳಿಕೆಗಳನ್ನು ಕೊಡಬಾರ್ದು ಅನ್ನುವಂಥದ್ದು, ಯಾವುದೇ ವಿಷಯನಾದ್ರೂ ಕೂಡ ಪಕ್ಷದ ಚೌಕಟ್ಟಿನ ಒಳಗೆ ಚರ್ಚಿಸಬೇಕು ಅನ್ನುವಂಥದ್ದು ಅವರ ಒಂದು ಆಶಯ ಆಗಿತ್ತು ಅನ್ನುವಂಥದ್ದು. ಸೊ ಕಾದ್ ನೋಡಬೇಕಾಗುತ್ತೆ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಬಸನಗೌಡ ಯತ್ನಾಳ್ ಅವರು ಯಾವ ರೀತಿಯಾದಂತಹ ಡಿಸಿಷನ್ ತಗೋತಾರೆ ಅನ್ನುವಂಥದ್ದು. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ. ಯಾರೇನೂ ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much ವೀಕ್ಷಕರೇ.